ಯಾರಿಂದಲಾದರೂ ಬಹುಮಾನ ತೆಗೆದುಕೊಳ್ಳುವಾಗ ನಮಗೆ ಯಾವ ಭಾವನೆ ಇರಬೇಕು? ಯಾರೇ ಆಗಲಿ ಯಾವುದೇ ವಸ್ತು ಕೊಟ್ಟರೂ ಅವರ ಮೂಲಕ ನಾವು ತೆಗೆದುಕೊಳ್ಳುವಾಗ ಶಿವ ಪರಮಾತ್ಮನೇ ಕೊಟ್ಟಿದ್ದಾರೆಂದು ತಿಳಿಯಬೇಕು. ಇವರೇ ಕೊಟ್ಟಿದ್ದಾರೆ ಎಂದು ತಿಳಿದರೆ ನಿಮಗೆ ಲೆಕ್ಕಾಚಾರವಾಗುತ್ತದೆ. ಮಧ್ಯದಲ್ಲಿ ಭಗವಂತನ ಸ್ಮೃತಿ ಇದ್ದಾಗ ಲೆಕ್ಕಾಚಾರವಾಗುವುದಿಲ್ಲ. ಇನ್ನೊಂದು ಪ್ರಶ್ನೆ, ಬೇರೆಯವರು ತಪ್ಪು ಮಾಡಿದಾಗ ಅವರಿಗೆ ನಾವು ಅದು ತಪ್ಪೆಂದು ಹೇಗೆ ತಿಳಿಸಬೇಕು? ಅವರು ತಪ್ಪು ಮಾಡಿದಾಗ ಪರಿವರ್ತನೆ ಅಷ್ಟೇ, ಇವರು ಪರಿವರ್ತನೆ ಆಗೋದಿಲ್ಲವೆಂದು ಮನಸ್ಸಿನಲ್ಲಿ ತಿಳಿದುಕೊಳ್ಳಬಾರದು. ಪ್ರೀತಿಯಿಂದ ಅವರಿಗೆ ತಿಳಿಸಬೇಕು, ಅಧಿಕಾರದಿಂದ ತಿಳಿಸಬಾರದು. ನಿಮ್ಮ ಪ್ರೀತಿಯಲ್ಲಿ ಅವರ ತಪ್ಪನ್ನು ಅನುಭವ ಮಾಡಿಸುವಂತಹ ಶಕ್ತಿ ಅವರಿಗೆ ಬಂದು ಅವರು ಒಳ್ಳೆಯವರಾಗಿ ಪರಿವರ್ತನೆಯಾಗುತ್ತಾರೆ, ಪರಿವರ್ತನೆ ಆಗ್ತಾರೆ. ನೋಡಿ, ನೀವು ಮುಂಚೆನೆ ರಿಸೀವ್ ಮಾಡಬೇಡಿ ಅವರಿಂದ ಏನು ಅವ್ರು ಹೀಗೆ ಅವ್ರು ಹೀಗೆ ಅನ್ನೋದನ್ನು ಮುಂಚೆ ಆಲ್ರೆಡಿ ನೀವು ಸಂಕಲ್ಪ ಮಾಡಿಬಿಟ್ಟು ಆಮೇಲೆ ನೀವು ಪ್ರೀತಿ ಕೊಡ್ಲಿಕ್ಕೆ ಹೋದರೆ ಅದು ಸರಿಯಾಗೋದಿಲ್ಲ. ಅದನ್ನು ಪ್ರೀತಿಯಿಂದ ಮನಸ್ಸಲ್ಲಿ ಸಂಕಲ್ಪ ಮಾಡಿ ಆಲ್ರೆಡಿ ಅವರು ಒಳ್ಳೆಯವರಾಗಿದ್ದಾರೆ, ಅವರು ಒಳ್ಳೆಯ ರೀತಿ ವರ್ತನೆ ಮಾಡ್ತಿದ್ದಾರೆ ಅಂತ ಅರ್ಥ ಆಯ್ತಾ? ಇನ್ನು ಭಗವಂತ ಪರಂಧಾಮದಿಂದ ನಮ್ಮನ್ನು ನೋಡಲು ಎಷ್ಟು ಸಮಯ ಬೇಕಾಗುತ್ತದೆ? ಒಂದು ಸೆಕೆಂಡಿನಲ್ಲಿ ಶಿವ ಭಗವಂತ ಪರಂಧಾಮದಿಂದ ಇಡೀ ವಿಶ್ವವನ್ನು ನೋಡ್ತಾರೆ. ಈಶ್ವರೀಯ ಸೇವಾ ಕೇಂದ್ರಗಳು ಗೃಹಗಳನ್ನು ಸಹ ಹೇಗೆ ಇದೆಯೋ ಹಾಗೆ ನೋಡ್ತಾರೆ. ಆದರೆ ಯಾವಾಗಲೂ ನೋಡುತ್ತಿರುವುದಿಲ್ಲ, ಬೇಕಾದಾಗ ಮಾತ್ರವೇ ನೋಡ್ತಾರೆ. ಆಯ್ತಾ? ಇನ್ನೊಂದು ಪ್ರಶ್ನೆ, ಕರ್ಮಯೋಗ ಎಂದರೇನು? ಕರ್ಮಯೋಗ ಎಂದರೆ ಕರ್ಮ ಇಲ್ಲದೆ ಒಂದು ಸೆಕೆಂಡ್ ಸಹ ಸಾಧ್ಯ ಇಲ್ಲ. ಹಾಗೆಯೇ ಯೋಗ ಇಲ್ಲದೆ ಒಂದು ಸೆಕೆಂಡ್ ಸಹ ಇರಬಾರದು. ಬುದ್ಧಿಗೆ ಈಶ್ವರನ ಸ್ಮೃತಿ ಅಭ್ಯಾಸವು ಸಹಜವಾಗಿರಬೇಕು. ಯಾವುದೇ ಕೆಲಸವನ್ನು ಮಾಡುವುದಕ್ಕೆ ಮೊದಲು ಅಥವಾ ಮಾಡಿದ ಮೇಲೆ 2-3 ನಿಮಿಷಗಳ ಶಿವನ ಸ್ಮೃತಿಯಲ್ಲಿ ಇರಬೇಕು. ಹೀಗೆ ಮಾಡಿದಾಗ ವಾಯುಮಂಡಲದ ಪ್ರಭಾವ, ಅಂದರೆ ಆರಾ ಅಂತೀವಲ್ವ ನಾವು, ಅದಕ್ಕಿಲ್ಲಿ ವಾಯುಮಂಡಲ ಅಂತ ಬಳಸ್ತಿದ್ದಾರೆ. ನಮ್ಮ ಆರಾವನ್ನು ನಾವು ಕ್ಲೀನ್ ಮಾಡ್ಕೋಬೇಕಾಗ್ತದೆ ಕೆಲವೊಂದು ನೆಗೆಟಿವ್ ಥಾಟ್ಸಿಂದ. ಗೊತ್ತಾಯ್ತಾ? ಮೇಲೆ ಪ್ರಭಾವ ಬೀಳುತ್ತದೆ, ಬುದ್ಧಿಗೆ ವಿಶ್ರಾಂತಿ ದೊರೆಯುತ್ತದೆ ಮತ್ತು ಆತ್ಮನಲ್ಲಿ ಶಕ್ತಿಯು ತುಂಬುತ್ತದೆ. ಶಿವ ಪರಮಾತ್ಮನ ಸ್ಮೃತಿಯ ಮೂಲಕ ಮೊದಲು ಶಕ್ತಿಯನ್ನು ತುಂಬಿಕೊಂಡು ಆಮೇಲೆ ಯಾವುದೇ ಕಾರ್ಯ ಮಾಡಿದರೂ ಸಫಲತೆ ಸಿಗುತ್ತದೆ. ನೋಡಿ, ಇಲ್ಲಿ ಕರ್ಮಯೋಗ ಅಂದರೆ ಏನು ಅಂದರೆ, ನಾವು ಕರ್ಮ ಮಾಡ್ತಾನೆ ಈಗಾಗಲೇ ಆತ್ಮಕ್ಕೆ ಮೂರು ಇಂದ್ರಿಯ ಅಂತ ಹೇಳಿದೀವಲ್ವ, ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ. ಆ ಬುದ್ಧಿ ಏನು ಮಾಡುತ್ತೆ? ಮನಸ್ಸು ಮಾಡಿದ ಸಂಕಲ್ಪವನ್ನು ಬುದ್ಧಿ ಏನು ಮಾಡುತ್ತೆ? ಕಾರ್ಯಗತ ಮಾಡ್ತಾ ಇರುತ್ತೆ. ಅದು ಸಂಸ್ಕಾರ ಅದನ್ನು ತನ್ನ ಸ್ವರೂಪಕ್ಕೆ ತರುತ್ತೆ. ಬುದ್ಧಿ ಏನು ಮಾಡುತ್ತೆ?
ಅದೇ ರೀತಿ ವರ್ತನೆ ಮಾಡುತ್ತೆ, ಈ ರವಾನೆ ಮಾಡುತ್ತೆ. ಆದ್ದರಿಂದ ನಾವು ಬುದ್ಧಿಯಲ್ಲೇ ನಾವು ಈಶ್ವರನ ಸ್ಮೃತಿ ಅಂದರೆ ತಂದೆಯ ಗುಣಗಳ ಸ್ಮೃತಿಯನ್ನು ಮಾಡಬೇಕು. ನೀವು ಯಾವುದೇ ಕೆಲಸ ಮಾಡ್ತಾಯಿರಿ, ಮುಖ್ಯವಾಗಿ ಅಡಿಗೆಯ ವಿಚಾರದಲ್ಲಿ ನೀರು ಕುಡಿಯುವಾಗ ನೀವು ತಂದೆಯ ಸ್ಮೃತಿಯಲ್ಲಿ ಇರಲೇಬೇಕು ಊಟ ಮಾಡುವಾಗ. ಅರ್ಥ ಆಯ್ತಾ? ಇನ್ನೊಂದು ಪ್ರಶ್ನೆ, ಜ್ಞಾನದಾನಕ್ಕಿಂತ ಶ್ರೇಷ್ಠ ದಾನ ಯಾವುದು? ಜ್ಞಾನದಾನಕ್ಕಿಂತ ಶ್ರೇಷ್ಠ ದಾನ ಎಂದರೆ ವಾಣಿಯ ಮೂಲಕ ಹೇಳುವುದು. ಅದಕ್ಕಿಂತ ಕರ್ಮದ ಮೂಲಕ ಗುಣದಾನ ಮಾಡುವುದು ತುಂಬ ಶ್ರೇಷ್ಠವಾಗಿರುತ್ತದೆ. ನಮ್ಮ ಕರ್ಮವನ್ನು ನೋಡಿ ಅನೇಕರು ಪರಿವರ್ತನೆಯಾಗಬೇಕು, ನಾವು ಸಹ ಶ್ರೇಷ್ಠ ಗುಣವಂತರು ಆಗಬೇಕು ಎಂಬ ಭಾವನೆ ಇರಬೇಕು. ವಾಣಿಯ ಮೂಲಕ ಹೇಳಿದರೂ ಪರಿವರ್ತನೆಯಾಗದೇ ಇರುವವರ ಆತ್ಮಗಳಿಗೆ ಗುಣದಾನದ ಮೂಲಕ ಪರಿವರ್ತನೆ ಮಾಡಬಹುದು. ಅದಕ್ಕೋಸ್ಕರ ಶಿವ ಪರಮಾತ್ಮನು ಹೇಳುವ ಸಂದೇಶವೆಂದರೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯಾಗಲು ಸಾಧ್ಯವಾಗುತ್ತದೆ. ನೋಡಿ, ಯಾವಾಗಲೂ ನಾವು ವಾಣಿಯಿಂದ ಏನು ದಾನ ಮಾಡ್ತೀವಿ? ವಾಚ ಸೇವೆ ಮಾಡ್ತೀವಿ. ಮನಸ್ಸಿನಿಂದ ನಾವು ಶಕ್ತಿಯನ್ನು ದಾನ ಮಾಡ್ತೀವಂತೆ. ಅರ್ಥ ಆಯ್ತಾ? ಆದ್ದರಿಂದ ನಾವು ಮನಸ್ಸಿಂದ ಶುಭ ಭಾವನೆಯನ್ನು ಇಡಬೇಕು. ಇನ್ನೊಂದು ಪ್ರಶ್ನೆ, ಆತ್ಮದ ಜೀವನದ ರೂಪಿ ಹಡಗು ಯಾವ ಗುರಿಯನ್ನು ಮುಟ್ಟುತ್ತದೆ? ಯಾವ ಮಕ್ಕಳ ಜೀವನ ರೂಪಿ ಹಡಗು ಶಿವ ಪರಮಾತ್ಮನ ಜೊತೆಯಲ್ಲಿರುತ್ತದೋ ಆ ಹಡಗು ಅಲ್ಲಾಡುವುದಿಲ್ಲ. ಈಗ ನೀವು ಈ ಪರೀಕ್ಷೆಯ ಮಧ್ಯೆ ಸಾಗರನಲ್ಲಿದ್ದಾರೆ. ಆದ್ದರಿಂದ ಯಾರ ಸಂಬಂಧವು ಅಂದರೆ ಯಾರ ಕೈ ಶಿವಬಾಬಾರ ಹತ್ತಿರದಲ್ಲಿ ಇರುತ್ತದೋ ಅವರ ಜೀವನದ ಹಡಗು ಅಲ್ಲಾಡುವುದಿಲ್ಲ, ಮುಳುಗುವುದಿಲ್ಲ, ಗುರಿ ತಲುಪುತ್ತದೆ. ಯಾವುದೇ ಪರಿಸ್ಥಿತಿ ಬಂದರೂ ಸಹ ನಾಟಕ ಎಂಬ ಆಟ ಎಂದು ಭಾವಿಸಿ ನಡೆದರೆ ಅವರು ಏರುಪೇರು ಮಾಡಿಕೊಳ್ಳುವುದಿಲ್ಲ. ಯಾರ ಬುದ್ಧಿರೂಪಿ ಹಸ್ತ ಮತ್ತು ಜೊತೆ ಬಲಹೀನವಾಗಿರುತ್ತದೆ ಅವರು ಅಲೆದಾಡುತ್ತಿರುತ್ತಾರೆ. ಅರ್ಥ ಆಯ್ತಾ? ಇನ್ನೊಂದು ಪ್ರಶ್ನೆ, ಸಾಯಂಕಾಲ ಯಾವ ಸಮಯವು ಅಮೃತ ವೇಳೆ ಸಮಾನ ಆಗಿರ್ತದೆ ಅಂದರೆ ಅಮೃತ ವೇಳೆ ಸಮಯ ವಿಶೇಷವಾಗಿದೆ, ಅದು ಬ್ರಹ್ಮ ಮುಹೂರ್ತ ಸಮಯ. ಹಾಗೆಯೇ ಸಾಯಂಕಾಲ ಕೂಡ 7ರಿಂದ 7:30, ಸುಮಾರು 6:30ರಿಂದ 7:30 ಅಂತಲೂ ಹೇಳ್ಬೋದು. ಅಮೃತ ವೇಳೆ ಸಮಾನ ಅಂತಾರೆ ಇದಕ್ಕೆ, ಸಂಗಮ ಸಂಧ್ಯಾಕಾಲ ಅಂತ ಕೂಡ ಅಂತಾರೆ. ನೋಡಿ, ಈ ಅಮೃತ ವೇಳೆ ಸಮಯದಲ್ಲಿ ಎದ್ದಾಗ ಶಕ್ತಿಯನ್ನು ಭಗವಂತನಿಂದ ಪಡಿತೇವೆ. ಹಾಗೆಯೇ ಎಲ್ಲರೂ ಈ ಸಮಯದಲ್ಲಿ ಆ ಶಕ್ತಿಯನ್ನು ಪ್ರಾಪ್ತಿ ಮಾಡ್ಕೋಬೋದು. ಅದು ದಿನಕ್ಕೆ 2 ಸಮಯ ಬರ್ತದೆ, ಬ್ರಹ್ಮ ಮುಹೂರ್ತ ಮತ್ತು ಈ ಸಾಯಂಕಾಲ ಟೈಮ್. ನಿಮಗೆ ಯಾವಾಗ ಅನುಕೂಲತೆ ಆಗುತ್ತೋ ಆವಾಗ ಮಾಡಿ. ಈ ಲೌಕಿಕದವರು ತುಂಬ ಬ್ಯುಸಿ ಇರ್ತೀರಲ್ವ, ಯಾವುದಾದ್ರೂ ಈ 2 ಸಮಯದಲ್ಲಿ ನಿಮಗೆ ಅನುಕೂಲವಾದ ಸಮಯದಲ್ಲಿ ಆದಷ್ಟು ಮೊದಲು ಯೋಗದಲ್ಲಿ ಸ್ಥಿತರಾಗಿ ನಂತರ ನಿಮ್ಮ ಜೀವನವೇ ಯೋಗಿ ಜೀವನ ಆಗ್ತದೆ. ಮೊದಲು ಸ್ಟಾರ್ಟಿಂಗ್ ನಿಮ್ಮ ಮನಸ್ಸು ಹತೋಟಿ ತರ್ಕೋ ತನಕ ನೀವು ಕುಳಿತುಕೊಂಡು ಯೋಗ ಮಾಡಿ. ಅನಂತರ ಪ್ರತಿ ಕ್ಷಣವೂ ಕೂಡ ನೀವು ಯೋಗ ಸ್ಥಿತಿಯಲ್ಲೇ ಇರ್ತೀರ. ಆಗ ನೀವು ಕೂತ್ಕೊಂಡು ಮಾಡಬೇಕು ಅನ್ನೋದೇ ಬೇಡ. ಸಂಕಲ್ಪ ಸಿದ್ಧಿ ಆಯಿತು ಅಂದರೆ ಪ್ರತಿ ಕ್ಷಣ ಕೂಡ ಯೋಗಿ ಜೀವನವನ್ನೇ ನಡೆಸ್ತೀರ. ಇನ್ನೊಂದು ಪ್ರಶ್ನೆ, ಶ್ರೇಷ್ಠ ಕರ್ಮ ಅಂದರೆ ಏನು? ಯಾವುದಾದರೂ ಕರ್ಮ ಮಾಡುವ ಮೊದಲು ತ್ರಿಕಾಲದರ್ಶಿಯಾಗಿ ಕರ್ಮ ಮಾಡಬೇಕು. ಅಂದರೆ ಭೂತ, ವರ್ತಮಾನ, ಭವಿಷ್ಯತ್ ಕಾಲ, ಈ ಮೂರು ಕಾಲದಲ್ಲಿ ಇದು ಸರಿಯಾಗ್ತದಾ ಅನ್ನೋ ಭಾವನೆ ತಿಳ್ಕೊಂಡು ಮಾಡಬೇಕು. ಅಂದರೆ ಕರ್ಮದ ಮೂರು ಕಾಲವನ್ನು ನೋಡಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಭವಿಷ್ಯ ಭೂತ ತಿಳಿದು ಮಾಡಬೇಕು. ಕರ್ಮ ಮಾಡುವ ಮೊದಲು ಅದು ಒಳ್ಳೆಯ ಕರ್ಮ ಅಥವಾ ಕೆಟ್ಟ ಕರ್ಮವೋ ಅಂತ ತಿಳಿಬೇಕು. ಆ ಕರ್ಮ ಮಾಡಿರುವ ಪರಿಣಾಮ ಏನು ಅಂತಲೂ ಯೋಚಿಸ್ಬೇಕು ಮತ್ತು ಕರ್ಮ ಮಾಡಬೇಕು. ಯಾವುದೇ ಕರ್ಮ ಆಗಲಿ ಆರಂಭದ ಮೊದಲು ಆ ಕರ್ಮವನ್ನು ತಂದೆ ನೆನಪಲ್ಲಿ ಮಾಡಿದಾಗ ನಮಗೆ ಅದರಲ್ಲಿ ಜಯ ಸಿಗ್ತದೆ. ಅಂದರೆ ಸರಿ ಯಾವುದು ತಪ್ಪು ಯಾವುದು ನಮಗೆ ಅರಿವಿಯಲ್ಲಿ ಬರ್ತದೆ. ಇನ್ನೊಂದು ಪ್ರಶ್ನೆ, ದೇಹಧಾರಿಗಳಿಗೆ ಬೇಕಾಗಿರುವುದೇನು, ಭಗವಂತನಿಗೆ ಬೇಕಾಗಿರುವುದು ಏನು? ದೇಹಧಾರಿಗಳಿಗೆ ಧನ ಬೇಕಾಗಿದೆ, ಅಂದರೆ ಹಣ ಬೇಕಾಗಿದೆ. ಮನಸ್ಸಿಗೆ ಏನು, ಶಿವಬಾಬಾರಿಗೆ ತಂದೆಗೆ ಏನು ಬೇಕಾಗಿದೆ? ಮನಸ್ಸು ಬೇಕಾಗಿದೆ. ಈ ಪ್ರಪಂಚದಲ್ಲಿ ಇರುವವರು ಧನ ಇದ್ದರೆ ಗೌರವ ಕೊಡ್ತಾರೆ, ಇಲ್ಲದಿದ್ದರೆ ಕೇವಲವಾಗಿ ನೋಡ್ತಾರೆ. ಭಗವಂತನಿಗೆ ಬೇಕಾಗಿರುವುದು ಸತ್ಯವಾದ ಮನಸ್ಸಿಂದ ಇರುವವರನ್ನು ನೋಡ್ತಾರೆ. ನೋಡಿ, ನೀವು ಯಾರನ್ನಾದ್ರೂ ನೋಡಿ ಹಣ ಅಥವಾ ಆಸ್ತಿ ಅಂತಸ್ತು ಗೌರವ ಕೊಡ್ತಾರಲ್ವಾ, ಅದನ್ನೆಲ್ಲರೂ ಸಂಪಾದನೆ ಮಾಡೋಕ್ಕಾಗಲ್ಲ. ಆದರೆ ಶುದ್ಧ ಮನಸ್ಸು ಎಲ್ಲರ ಬಳಿ ಇದೆ ಅಲ್ವಾ, ಅದನ್ನು ಶುದ್ಧ ಮಾಡ್ಕೊಳ್ಳಿ. ಅದನ್ನು ಪರಮಾತ್ಮ ತಂದೆಗೆ ಒಪ್ಪಿಸ್ಬಿಡಿ. ಅವ್ರ ಹತ್ರ ಆತ್ಮಿಕ ವಾರ್ತಾಲಾಪ ಮಾಡಿ. ತಂದೆ ಕೇಳೋದೊಂದೇ, ನಿಮ್ಮ ಮನಸ್ಸನ್ನು ನನಗೆ ಕೊಡಿ ಅಂತ ಹೇಳಿ. ಅರ್ಥ ಆಯ್ತಾ? ಭಗವಂತನಿಗೆ ಬೇಕಾಗಿರೋದು ಸತ್ಯ ಮನಸ್ಸಿಂದ ಇರುವವರನ್ನ ನೋಡ್ತಾರೆ. ನಾವು ಇಷ್ಟು ಕೋಟ್ಯಾಧೀಶ್ವರು ಆದರೂ ಯಾವುದೇ ಕುಲದವರು ಎಂದು ಶರೀರಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಶಿವ ಪರಮಾತ್ಮ ನೋಡುವುದಿಲ್ಲ. ಅರ್ಥ ಆಯ್ತಾ? ಇನ್ನೊಂದು ಪ್ರಶ್ನೆ, ನಮ್ಮ ದಿನಚರಿಯೆಯು ಭಗವಂತನ ಜೊತೆಯಲ್ಲಿ ಹೇಗಿರಬೇಕು? ನಾವು ಆಫೀಸಿಗೆ ಹೋಗುತ್ತಿದ್ರು, ವ್ಯಾಪಾರ ಮಾಡ್ತಿದ್ರು, ತಾವು ನಿಮಿತ್ತರು, ನಮ್ಮ ಬಡತನದವರು ಶಿವಬಾಬಾ ಎಂದು ತಿಳಿಯಬೇಕು. ಅಂದರೆ ಬಡವರನ್ನ ಆಫೀಸಿಗೆ ಹೋದರೂ ಸಹ ನಮ್ಮ ಬಾಸ್ ಬಾಬಾರೇ ಅಂತ ತಿಳ್ಕೋಬೇಕು. ಪ್ರತಿಯೊಬ್ಬರೂ ಕೂಡ ತಂದೆಯ ಸಮಾನ ನೋಡಬೇಕು. ನಾವು ಬಾಬಾರವರ ಸಲಹೆ ಪ್ರಕಾರವಾಗಿ ಕೆಲಸ ಮಾಡ್ತಿದ್ದೇನೆ ಅಂತ ಭಾವಿಸ್ಬೇಕು. ನಾವು ಉದಾಸೀನತೆಯಲ್ಲಿ ಬಂದಾಗ ಬಾಬಾ ನಮಗೆ ಮಿತ್ರರಾಗಿ ಸಂತೋಷವನ್ನುಂಟು ಮಾಡ್ತಾರಂತೆ. ಆಗ ಅಂದರೆ ನಮಗೆ ಬೇಜಾರಾದಾಗ ಯಾವಾಗಾದರೂ ತಾವು ಅಳುತ್ತಿದ್ದರೂ ತಮ್ಮ ಕಣ್ಣೀರನ್ನು ಒರೆಸಲು ಪ್ರೀತಿಯಿಂದ ಬರ್ತಾರೆ.
ನಾವು ತುಂಟತನದಿಂದ ಇದ್ದರೂ ಸಹ ಬಾಬಾ ಅವರನ್ನು ಮಾತಾಡಿಸ್ತಾರೆ. ಏನೂ ಇಲ್ಲ, ಮುಂದೆ ಹೋಗಿರಿ, ಆಗಿರೋದು ಎಷ್ಟೋ ಆಗೋಯಿತು, ಇನ್ನು ಮರೆತು ಬಿಡಿ ಎಂದು ಹೇಳಿ ಮುಂದಕ್ಕೆ ಕರೆದುಕೊಂಡು ಹೋಗ್ತಾರೆ. ಯಾರು? ಶಿವ ತಂದೆ. ಇನ್ನೊಂದು ಪ್ರಶ್ನೆ, ಈಗ ಯಾವ ಸಮಯ ಬರುತ್ತದೆ? ಈಗ ಹಾನಿಕರವಾದ ಸಮಯವು ಬರುವುದಿದೆ. ವಿಜ್ಞಾನದ ಸಲಕರಣೆಗಳು ಯಾವುದೇ ಕೆಲಸ ಮಾಡುವುದಿಲ್ಲ. ಈಗಿನಿಂದಲೇ ನಾವು ಶಾಂತಿಯ ಶಕ್ತಿಯನ್ನು ಜಮಾ ಮಾಡಿಕೊಳ್ಳುತ್ತಾ ಇದ್ದರೆ ಶಿವಬಾಬಾರವರಿಂದ ಪ್ರೇರಣೆ ಸಿಗುತ್ತದೆ, ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಶಾಂತಿಯ ಶಕ್ತಿಯು ಜಮಾ ಮಾಡಿಕೊಳ್ಳಬೇಕಾದರೆ ಮನಸ್ಸಿನ ಮೌನವು, ವಾಣಿಯಿಂದ ಮೌನವು, ಪ್ರತಿದಿನವೂ 1 ಗಂಟೆ ಸ್ವಲ್ಪ ಸಮಯವನ್ನು ಧಾರಣೆ ಮಾಡ್ತಾ ಅಂತಿಮ ಸಮಯದಲ್ಲಿ ಶಾಂತಿಯು ಜಾಸ್ತಿ ಇದ್ದರೆ ಅದು ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಯಾವುದು? ಮನಸ್ಸಿನ ಮೌನ. ಈಗ ಇಷ್ಟು ತಿಳ್ಕೊಳ್ಳೋಣ, ಇನ್ನೊಂದು ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. ಓಂ ಶಾಂತಿ.